ಅಂತೂ ಇಂತೂ Gilli Nata Bigg Boss ಹನ್ನೆರಡರ ವಿನ್ ಆಗಿರುವಂತದ್ದು. ಹೀಗಾಗಿ ದಡದಪುರ ಗ್ರಾಮದಲ್ಲಿ, ಅಂದ್ರೆ ಗಿಲ್ಲಿಯ ತವರೂರಾಗಿರ್ತಕ್ಕಂಥ ದಡದಪುರದಲ್ಲಿ ಸಾಕಷ್ಟು ಸಂಭ್ರಮ ಮನೆ ಮಾಡಿದೆ ಅಂತಾನೆ ಹೇಳ್ಬೋದು. ಬೆಳಗಿನಿಂದ ಗಿಲ್ಲಿಯ ಮನೆಯ ಬಳಿಗೆ ಸಾಕಷ್ಟು ಅಭಿಮಾನಿಗಳು ಬರ್ತಾ ಇದ್ದಾರೆ. ಹಾಗೆ ಅಕ್ಕಪಕ್ಕದ ಗ್ರಾಮದವರು ಕೂಡ ಒಂದಷ್ಟು ಜನ ಬಂದಿರುವಂತದ್ದು. ಅವ್ರನ್ನ ಮಾತನಾಡಿಸುವಂತ ಕೆಲಸವನ್ನು ಮಾಡ್ತೀನಿ. ಎಲ್ಲಿಂದ ಬಂದಿದ್ದೀರಾ ಸರ್?
ನಾವು ಮಂಡ್ಯ ತಾಲೂಕು ಗುಡ್ಡೆ ಸಾತ್ನೂರು, ಚಿಕ್ಕಮಂಡ್ಯದ ಪಕ್ಕ, ಅಲ್ಲಿಂದ ಬಂದಿದ್ದೀವಿ. ಮಂಡ್ಯದವರೇ, ಎರಡು ಕಿಲೋಮೀಟ್ರು. ನಾವು Gilli Nata ನಮಗೆ ನೆಗಾಡ್ಸಿ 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 ನಮಗೆ ಖುಷಿ ತಂದವನು. ನಮ್ಮ ಕರ್ನಾಟಕದಲ್ಲಿ ಇವನು ಜಾಸ್ತಿ ಇವನೇ. ಈಗ ಯಾವ ಸಾಧು ಕೋಕಿಲ ಯಾರು ಅವ್ರ ಹೆಸರು ಬೇಡ, ನಮ್ಗೆ ಭಾರಿ ಖುಷಿ ತಂದು ಕೊಟ್ಟ. ನಾವು ಎರಡು ಮೂರು ತಿಂಗಳಿಂದ ನೋಡ್ತಾ ಇದ್ದೋ, ಈಗ ಒಂದ್ ತಿಂಗಳಿಂದ ಈಚೆಗೆ ಜಾಸ್ತಿ ನೋಡಕ್ ಶುರು ಮಾಡಿದ್ವು. ಓ ಯಾಕೋ ಕಣ ಕೆಳಗೆ ಬಿದ್ದೋಗ್ಬಿಡ್ತಾನೆ ಅಂದ್ಬಿಟ್ಟು. ಅದಕ್ಕೋಸ್ಕರ ನಾವು ಏನ್ ಮಾಡ್ದು ಅಂದ್ರೆ, ಇದು ನಾನು ಇವನ್ ಮೇಲೆ ಸ್ವಲ್ಪ ಏನೇನೋ ಮಾಡೋಕ್ ಮಾಡಿದ್ರು. ನಾನೇನ್ ಮಾಡಿದೆ, ಇದು ಒಂದು ಬ್ಯಾನರ್ ಹಾಕೊಂಡು ಆಟೋಕ್ಕೆ ಹಳ್ಳಿಗಳೆಲ್ಲ ಸುತ್ತಿ ಅವನಿಗೆ ವೋಟ್ ಮಾಡಿ ಗಿಲ್ಲಿ ಗೆಲ್ಸ್ಲೇಬೇಕು, ಗಿಲ್ಲಿ ಗೆಲ್ಸ್ಲೇಬೇಕು, ಹಳ್ಳಿ ರೈತನ ಮಗ, ಬಡವ್ರ ಹುಡುಗ, ಇಂಥ ಮಕ್ಕಳ ಬೆಳೆಸಿದ್ರೆ ನಮಗೂ ದೇವ್ರ ಒಳ್ಳೇದ್ ಮಾಡ್ತಾನೆ ಅನ್ಬಿಟ್ಟು ಒಂದು ಹತ್ತದ್ನೈದು ದಿವಸದಿಂದ ಓಡಾಡ್ಕೊಂಡು ಕ್ಯಾನ್ವಾಸ್ ಮಾಡಿ ಇವನಿಗೆ ವೋಟ್ ಮಾಡಿ ಇವನಿಗೆ ವೋಟ್ ಮಾಡಿ ಅನ್ಬಿಟ್ಟು ಓಟ್ ಹಾಕಿಸ್ಕೊಂಡು ನಾವು ಅವನು ನಮ್ಗೆ ಖುಷಿ ತಂದು ಕೊಟ್ಟ ನಮ್ಮ ನಮ್ಮ ನಾಡಿಗೆ.
ಈ ಹಿಂದೆ ಸಾಕಷ್ಟು ಬಿಗ್ ಬಾಸ್ ನಡೀತು, ಆದ್ರೆ ಆ ಒಂದು ಸಂದರ್ಭದಲ್ಲಿ ಇಷ್ಟು ಕ್ರೇಜ್ ಇರಲಿಲ್ಲ. ಗಿಲ್ಲಿಗೆ ಯಾಕೆ ಇಷ್ಟೊಂದು ಕ್ರೇಜು ಅಂತ ಏನ್ ಇಷ್ಟ ಆಯ್ತು ನಿಮ್ಗೆ?
ನಮ್ಗೆ ಇದು ಬಿಗ್ ಬಾಸೇ ನೋಡ್ತಿರ್ಲಿಲ್ಲ, ಅದು ಯಾವ್ದೋ ಒಂದು ಅನ್ಕೊಬಿಟ್ಟಿದ್ದೋ ನಾವು. ಈ ಗಿಲ್ಲಿ ಅವ್ರ ಮನೆ ಬಾಗಿಲಲ್ಲಿ ಅಲ್ಲಿ ಇಲ್ಲಿ ಗಲ್ಲಿಲೆಲ್ಲ ಒಂದು ವಿಡಿಯೋ ಮಾಡೋದು, ನಮ್ಗೆ ನೆಗಾಡ್ಸೋದು. ನಾವು ಏನೋ ಮನೇಲಿ ಒಂದು ಜಗಳ ಆಗಿದ್ರು ಅವ್ನು ಬಂದಾಗ ಒಂದ ಗಂಡ ಹೆಂಡ್ತಿರು ಒಂದಾಗ್ಬಿಡುವ ನಾವು. ಅಂತ ಜಗಳವ ಇಲ್ಲ, ಒಂದು ಏನೋ ಒಂದು ಸಣ್ಣ ಪುಟ್ಟ ಜಗಳ ಆದ್ರೂ ಕೂಡ ಈ ಗಿಲ್ಲಿದ್ದ ನೋಡಿದ್ರೆ ಮರ್ತ್ಕೊಬಿಡುವ ನಾವು. ಆ ಥರ ಕಾಮಿಡಿ ಹುಡುಗ, ಒಳ್ಳೆ ಹುಡುಗ, ಹಳ್ಳಿ ಹುಡುಗ, ನಮ್ಗೆ ಭಾರಿ ಖುಷಿ ತಂದ್ಕೊಟ್ಟ. ನಮ್ಮ ಇಂಥ ಮಕ್ಕಳು ಪ್ರತಿ ಒಂದ್ ಮನೇಲೂ ಬೆಳಿಬೇಕು, ಒಳ್ಳೆ ಬುದ್ಧಿ ಕಲ್ತ್ಕೋಬೇಕು, ಹಳ್ಳಿ ರೈತರ ಮಕ್ಕಳು ಚೆನ್ನಾಗಿರ್ಬೇಕು, ಬಡವ್ರ ಮಕ್ಕಳು ಬೆಳಿಬೇಕು ಅಂದ್ಬಿಟ್ಟು ನಮ್ಗೆ ಇಷ್ಟ ಆಯ್ತು, ಭಾರಿ ಖುಷಿ ತಂದ್ಕೊಟ್ಟ ಅಂತ ಹೇಳ್ಬಲ್ಲೆ ನಾನು.
ಗಿಲ್ಲಿ ಆಟ ಹೇಗಿತ್ತು ಬಿಗ್ ಬಾಸ್ ಮನೆ ಒಳಗೆ? ಗಿಲ್ಲಿ ಇದ್ದಂತ ಸಂದರ್ಭದಲ್ಲಿ ಹೇಗ್ ನಡ್ಕೋತಿದ್ದ, ಹೇಗ್ ಅನ್ನಿಸ್ತು ಆಟ ನಿಮ್ಗೆ?
ಗಿಲ್ಲಿ ಒಂದು ಚೂರು ನಾಟಕ ಆಡಿಲ್ಲ ಅವನು. ನಾಟಕ ಆಡೋರ್ ಜೊತೆಲಿ ರಿಯಲ್ ಆಗಿ ಇವನು ಹೋದ, ರಿಯಲ್ ಆಗಿ ಓದುತ್ತವು ಅಲ್ಲೇ ಇವನ್ಗೆ ಮಿಸ್ಟೇಕ್ ಆಯ್ತು. ರಿಯಲ್ ಆಗಿ ಹೋದ್ನಲ್ಲ ಅದೇ ಇವನಿಗೆ ನಾನು ಹಂಗಾರು ಇವನು ನಿಯತ್ತಾಗ ಹೋಯ್ತವನೇ, ಇವನು ಸೋತ್ಬಿಟ್ಟನೇನೋ ಅನ್ನೋ ಭಯ ಹುಟ್ಬಿಡ್ತು ನನಗೆ. ಇವ್ರು ನಿಯತ್ತಾಗ ಹೋಗೋದು, ಅವ್ರು ಕೆಲವ್ರು ನಾಟಕ ಆಡೋದು, ಕೆಲವರೆಲ್ಲ ಹೆಸರು ಹೇಳೋದು ಬೇಡ, ಕೆಲವ್ರು ನಾಟಕ ಆಡೋದ ಇವನು ನ್ಯಾಕಲ್ ತಕೊಬಂದ ಅಣ್ಣ ಅಪ್ಪ ಅನ್ಕಂದೆ. ಅಷ್ಟೊಂದು ಐಡಿಯಾ ಪ್ರತಿಯೊಬ್ಬರಿಗೂ ಬರ್ಬೇಕು ಹುಡುಗರಿಗೆ, ಯಾರ ಜೊತೆಲಿ ಹೆಂಗ್ ಮಾತಾಡ್ಬೇಕು ಅಂತ ಕಲ್ತವನಲ್ಲ, ಅದೊಂದೇ ಇವನಿಗೆ ಒಳ್ಳೆ ಬದುಕ್ತಾನೆ ಅಂತ ನನಗೆ ಖುಷಿ ಆಯ್ತು. ಭಾರಿ ಚೆನ್ನಾಗೆ ನನ್ಗೆ ಖುಷಿ ಆಯ್ತು.
ಈಗ ಗಿಲ್ಲಿಗೆ ಸಾಕಷ್ಟು ಅಭಿಮಾನಿಗಳಾಗ್ಬಿಟ್ರು ಈ ಒಂದು ಬಿಗ್ ಬಾಸ್ ಬಂದ್ಮೇಲೆ. ಮುಂಚೆನೂ ಕೂಡ ಗಿಲ್ಲಿ ಆಕ್ಟಿಂಗ್ ಎಲ್ಲ ಮಾಡ್ತಿದ್ರು.
ಇತ್ತು, ಆದರೆ ಇವಾಗ ಜಾಸ್ತಿ ಆಯಿತು. ಅದರಿಂದ ನಮಗೆ ಅವ್ನು ಗೆದ್ದಿದ್ದು ಭಾಳ ಸಂತೋಷ ಆಯಿತು, ನಮಗೆ ಭಾಳ ಖುಷಿ ಆಯಿತು ಸರ್.
ಈ ಗಿಲ್ಲಿನ ಭೇಟಿ ಮಾಡ್ಬೇಕು ಅಂತ ಬಂದಿದ್ರ, ಮಾಡ್ತೀರಾ ಈಗ?
ಮಾಡ್ಕೊ ಹೋಯ್ತೀವಿ. ಅವ್ನು ಬರು ಇಂಟಿದ್ದು ಮೂರು ಗಂಟೆಗೇನೋ ಬರ್ತಾನೆ ಅಂದವ್ರೆ, ಅಲ್ಲಿ ಇಂಟಿದ್ದು ನೋಡ್ಕೊಂಡು ಅವ್ನು ಭೇಟ ಮಾಡ್ಕೊ ಹೋಯ್ತೀವಿ ಸರ್. ಹೌದು, ಮೂರು ಗಂಟೆ ಅದು.
ನಾವು ಏನ್ ಬಂದು ನಾವೇಂತಕ್ ಬಂದೋ ಬೇಗ ಅಂದ್ರೆ ಐದ್ ಗಂಟೆಗೆ ಎದ್ದು ಬಂದದ್ದು ಅಂತಂದ್ರೆ ಮೆರಗು ಮೆರವಣಿಗೆ ಟೈಮಲ್ಲಿ ಅವನ ಸಲ್ಟ್ ಮುಟ್ಟಕ್ಕೂ ಆಗಲ್ಲ ನಾವು. ಅಷ್ಟು ಅಭಿಮಾನಿಗಳು ಬರ್ತಾರೆ. ಯಾವ ರೋಡಲ್ಲಿ ಆಗ್ಲಿ ಏನೇ ಆಗ್ಲಿ ಗಿಲ್ಲಿ ಬಂದ್ರು ಸಾಕು, ಇಲ್ಲಿ ಸಾವಿರಾರು ಜನ ನಿಂತ್ಕೊಬಿಡ್ತಾರೆ. ಗಿಲ್ಲಿ ಮಾತಾಡ್ಸಕ್ಕೂ ಆಗಲ್ಲ, ನಾವ್ ಏನ್ ಮಾಡೋಕ್ಕೂ ಆಗಲ್ಲ ಅನ್ಬಿಟ್ಟು ನಾವು ಐದ್ ಗಂಟೆಗೆ ಎದ್ದು ಬಂದು ಅಷ್ಟು ಅಭಿಮಾನಿಗಳು ಸಂಪಾದನೆ ಮಾಡ್ತಾನೆ. ಎಲ್ಲಾ ನಟರಿಗಿಂತ ಜಾಸ್ತಿ ಅಭಿಮಾನಿಗಳ ಇವಾಗ್ಲೇ ಸಂಪಾದನೆ ಮಾಡವನೆ ಅಂತ ಇನ್ನೂ ಜಾಸ್ತಿ ಸಂಪಾದನೆ ಮಾಡ್ತಾನೆ ಅಭಿಮಾನಿಗಳಂತ ನಾನು ಹೇಳ್ಬಲ್ಲೆ.
ಇನ್ನು ದೊಡ್ಡ ಮಟ್ಟಕ್ಕೆ ಬೆಳೀತಾರೆ ಗಿಲ್ಲಿ ಅಂತ.
ದೊಡ್ಡ ಮಟ್ಟ ಏನು, ಎಲ್ಲಾ ಹೀರೋಗಳಿಗಿಂತ ಜಾಸ್ತಿ ಇವನೇ ದೊಡ್ಡ ಹೀರೋ ಆಯ್ತಾನೆ ನಮ್ಮ ಕರ್ನಾಟಕದಲ್ಲಿ ಅಂತ ನಾನು ಆಲೇ ಹೇಳ್ಬಿಟ್ಟಿದ್ದೀನಿ ಮಂಡ್ಯದೊಳಗೆ. ನಮ್ಮ ಹುಡುಗರ ಜೊತೆಲಿ, ನಮ್ಮ ಫ್ರೆಂಡ್ಗಳ ಜೊತೆಲಿ. ನಮಗೆ ಜಾತಿ ಭೇದ ನಮಗೆ ಗೊತ್ತಿಲ್ಲ. ಬಡವ್ರ ಮಗ, ಹಳ್ಳಿ ಮಗ, ರೈತರ ಮಗ ಬೆಳೀಲಿ, ಚೆನ್ನಾಗಿರ್ಲಿ ಅಂತವ್ರಿಗೆ ಸಪೋರ್ಟ್ ಕೊಡಬೇಕು ಅಂತ ನಮಗೆ ಆಸೆ ಇತ್ತು. ಅದಕ್ಕೆ ಅವ್ರ ಮನೆಗೆ ಬಂದು
ದೊಡ್ಡ ದೊಡ್ಡ ನಟರನ್ನ ಕೊಟ್ಟಂತ ಜಿಲ್ಲೆ ನಮ್ದು, ಅಂಬರೀಷ್ ಅಂತವ್ರನ್ನ ಕೊಟ್ಟಂತ ಜಿಲ್ಲೆ. ಈಗ
ಇವಾಗ ಬರುವಾಗ್ಲೂ ಮಾತಾಡ್ಕೊಂಬಂದೆ, ಅಂಬರೀಷು ಪಕ್ಕದೂರವರು ನೋಡ, ಅವರು ಪಾಪ ತಿರೋದ್ರು, ಈಗ ಇವನು ಹುಟ್ಟವನ, ಈಗ ಅವ್ರು ಮೀರ್ಸಕ್ಕೆ ಇವ್ರು ಹುಟ್ಟವ್ರೆ ಅಂತ ದೇವ್ರೇ ಕಳ್ಸವನೆ ಅಂತ ನಾನು ನಮ್ಮ ಸಡ್ಕನ್ಗೂ ನಮ್ಮ ತಂಗಿ ಗಂಡನ್ಗೂ ಹೇಳ್ಕೊಂಬಂದೆ ನಾನು. ಯಾಕೆಂದ್ರೆ ಒಂದು ಯಾವ್ದಾರ ಒಂದು ಹೋದ್ರೆ ಇನ್ನೊಬ್ರು ಬಂದೇ ಬರುತ್ತೆ ಅಂತ ನನ್ನ ಆಸೆ, ಅದನ್ನೇ ಮಾತಾಡ್ಕೊಂಬಂದೆ. ಅಂಬರೀಷನ ಹೆಸರು ಇವನು ಉಳಿಸ್ತಾನೆ ಕಣಪ್ಪ ಇಲ್ಲಿ, ಆ ಮಂಡ್ಯದ ಗಂಡಗಿಂತ ಹೆಚ್ಚಾಗಿ ಇಂಡಿಯಾಕ್ಕೆ ಗಂಡಾಗ್ಬಿಟ್ಟ ಅಂತ ಮಾತಾಡ್ಕೊಂಬಂದೆ ಆಟದೊಳಗೆ.
ನಾವು ಮದ್ದೂರು ತಾಲೂಕು ಕಿಸ್ತೂರು ಪಕ್ಕ ಎಡಾನಹಳ್ಳಿಯವರು. ನಾವು ಗಿಲ್ಲಿ ಅಭಿಮಾನಿ. ನಾವು ರಾತ್ರಿ ಹನ್ನೆರಡು ಗಂಟೆಗಿಂಟುವೇ ಅವನ್ನ ಪ್ರೋಗ್ರಾಮ್ ನೋಡಿ ಹನ್ನೆರಡು ಗಂಟೆ ಮೇಲೆ ಪಟಾಕಿ ಸಿಡಿಸಿ ಸಂಭ್ರಮ ಮಾಡಿ ನಿದ್ದೆ ಬರಲಿಲ್ಲ. ಐದು ಗಂಟೆಗೆ ಹೋಗ್ಬೇಕು, ದಡಗನಪುರ ಅವರ ಗ್ರಾಮಕ್ಕೆ ಹೋಗ್ಬೇಕು ಅಂತ ಬಂದಿದ್ದೀವಿ. ನಮ್ಮ ಮಂಡ್ಯ ಜಿಲ್ಲೆಗೆ ನಮ್ಮ ಅಂಬರೀಷ್ ಅಣ್ಣನ್ನ ನಾವು ಕಳ್ಕೊಂಡು ಇವತ್ತು ಅಂಬ ಅದೇ ಅಂಬರೀಷ್ ಅಣ್ಣ ಹುಟ್ಟಿದ್ದಾರೆ, ಮಂಡ್ಯ ಜಿಲ್ಲೆಯಲ್ಲಿ ಹುಟ್ಟಿದ್ದಾರೆ. ಅವರೇ ನಮ್ಮ ಅಂಬರೀಷ್ ಅಣ್ಣ ಹೆಂಗಿದ್ರು ಅದೇ ಅದಕ್ಕಿಂತ ಹೆಚ್ಚಾಗಿ ಇವರು ಬೆಳೀತಾರೆ ಅನ್ನುವಂಥ ಒಂದು ಖುಷಿಗೆ ನಮಗೆ ಭಾಳ ಸಂತೋಷ ಆಗಿದೆ.
ಚೆನ್ನಾಗಿ ಆಡ್ತಿದ್ರಾ ಬಿಗ್ ಬಾಸ್ ಮನೆ ಒಳಗೆ?
ಅವ್ರು ಆಡ್ತಿದ್ದ ಆಟ ದಿನ ನೋಡ್ತಿದ್ದೀವಿ. ಅವ್ರನ್ನ ಅಭಿಮಾನಿಯಾಗಿ ನಾವು ಬಿಗ್ ಬಾಸ್ ಅವ್ನ ಬಿಗ್ ಬಾಸ್ ಪ್ರೋಗ್ರಾಮ್ ಮುಗಿಯುವವರೆಗೂ ನಾವು ಅವನ್ನ ನೋಡ್ಕೊಂಡು ಆಮೇಲೆ ಮಲಗ್ತಿದ್ವಿ, ಇದ್ದೇನೆ ಬರ್ತಿರ್ಲಿಲ್ಲ.
ನಿದ್ದೆನೆ ಬರೋದಿಲ್ಲ.
ಸಾಕಷ್ಟು ಕುತೂಹಲ ಇತ್ತು, ಯಾರು ಗೆಲ್ಬೋದು ಯಾರು ಗೆಲ್ಬೋದು ಅಂತ ಏನಾದ್ರು ಕುತೂಹಲ ಇತ್ತು.
ಅದು ಕುತೂಹಲ ನಮಗೆ ಭಾಳ ಬೇಜಾರಾಗ್ಬಿಟ್ಟಿತ್ತು. ಅಲ್ಲಿ ಒತ್ತಡಗಳು ನೋಡಿದ್ರೆ ಅವರು ಅವ್ರ ಅಭಿಮಾನಿ ಯಾರೋ ಕಣೆ ಅಲ್ಲೋಗಿ ಏನೋ ಒಳಗೆ ಏನೇನೋ ಗೋಲ್ ಗೋಲ್ ಮಾಡ್ತಾವ್ರೆ, ಗಿಲ್ಲಿಗೆ ಸೋಲಾಗುತ್ತದೆ ಅನ್ನುವಂಥ ಒಂದು ಆತಂಕನೂ ಉಟ್ಕೊಬಿಟ್ಟಿತ್ತು. ಆಮೇಲೆ ಓಟ್ನ ಇದು ಬಂದಾಗ ನಾವು ಹದಿನೈದು ದಿವಸದಿಂದ ಒಂದೇ ಸಮ ನಮ್ಗಾಗುವಂಥವ್ರಿಗೆ, ನಮ್ಮ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಹಳ್ಳಹಳ್ಳಿಯ ನಮ್ಮ ಸ್ವಂತ ಬೈಕ್ನಿಂದ ಆಟೋದಿಂದ ತಿರುಗಾಡಿ ಓಟ್ ಮಾಡಿಸಿ ಈ ಎಲ್ಲರಿಗೂ ನಿಮ್ಮ ಕೈಯ ಮುಗಿತೀವಿ, ಗಿಲ್ಲಿಗೆ ಓಟ್ ಮಾಡಿ ಅಂತ ಎಲ್ಕ ಕೇಳಿಕೊಂಡು ಆ ಭಗವಂತನ ದಯದಿಂದ ಗಿಲ್ಲಿ ಗೆದ್ದಿದ್ದಾನೆ. ನಮಗೆ ಭಾಳ ಸಂತೋಷ, ಖುಷಿಯಾಗಿದೆ.
ಈಗ ರಾಜ್ಯದಲ್ಲಿ ನಿಮ್ ತರನೇ ಸಾಕಷ್ಟು ಸಾವಿರಾರು ಅಭಿಮಾನಿಗಳು ಈಗ ಗಿಲ್ಲಿಗೆ ಆಗಿರುವಂತದ್ದು. ಗಿಲ್ಲಿಗೆ ಇದೊಂದು ಚಾಲೆಂಜಿಂಗ್ ಆಗಿದೆ. ಈಗ ಈಗ ಅಭಿಮಾನಿಗಳನ್ನ ಗಳಿಸ್ಕೊಂಡಿದ್ದಾನೆ. ಸೊ ಹಾಗೆ ಉಳಿಸ್ಕೊಂಡು ಮುಂದೆ ಇನ್ ಫ್ಯೂಚರ್ ಅಲ್ಲಿ ಇನ್ನೂ ಉತ್ತಮವಾದಂತ ಯಶಸ್ಸನ್ನ ಪಡಿಬೇಕು.
ಇಲ್ಲ, ಇದು ಅವರು ಅಭಿಮಾನ ಇವತ್ತಿನ ಏನು ಉತ್ಸವ ಅದೇ, ಇದಕ್ಕಿಂತ ಹೆಚ್ಚಾಗಿ ಅವ್ರಿಗೆ ಅಭಿಮಾನ ಉಳಿಸ್ಕೊಂಡು ನಮ್ಮ ಸ್ವಾಭಿಮಾನವನ್ನು ಬೆಳೆಸ್ಕೊಂಡು ಹೋಯ್ತಾರೆ ಅನ್ನುವಂಥ ಭರವಸೆ ನಮಗಿದೆ.
ಒಟ್ನಲ್ಲಿ ಖುಷಿ ಗೆಲ್ಲಿದ್ದು.
ಖುಷಿ, ಹೌದು.
ಕರ್ನಾಟಕಕ್ಕೆ ಹೆಸರು ತತ್ತಾನೆ ಅವನು.
ಕರ್ನಾಟಕಕ್ಕೆ ಹೆಸರು ತರ್ತದೆ.
ಕರ್ನಾಟಕಕ್ಕೆ ಒಳ್ಳೆ ಹೆಸರು ತತ್ತಾರೆ ಅಂತ ನಾವೆಲ್ಲ ಅನ್ಕೊಬಿಟ್ಟಿದ್ದೀನಿ. ನನ್ನ ತಲೆ ಒಳಗಂತೂ ನನಗೂ ಆದಷ್ಟು ಇದಿರ್ತದೆ, ನಾನು ಒಂದೇ ಕ್ಲಾಸ್ ಓದಿದ್ರು ಪರವಾಗಿಲ್ಲ, ಕರ್ನಾಟಕಕ್ಕೆ ಒಳ್ಳೆ ಹೆಸರು ತತ್ತಾನೆ. ಅವ್ನಿಗೆ ದುಡ್ಡಿನ ಮೇಲೆ ಆಸೆ ಇಲ್ಲ ಕಣ್ರಿ.
ಅಲ್ಲ, ಈಗಾಗಲೇ ಬಹುತೇಕ ಕರ್ನಾಟಕದ ಬಹುಪಾಲು ಮಂದಿ ಅವ್ರನ್ನ ಇಷ್ಟಪಡ್ತಾ ಇರುವಂತದ್ದು ಗಿಲ್ಲಿನ. ಹಂಗಾಗಿ ಅಷ್ಟು ಓಟ್ಗಳಿಂದ ಗಿಲ್ಲಿ ಗೆದ್ದಿರೋದು.
ಹೌದು ಹೌದು.
ಹೌದೌದೌದು, ಅವನು ಆಲೆ ಕರ್ನಾಟಕಕ್ಕಿಂತ ಜಾಸ್ತಿ ಬೇರೆ ನಾಡಿನವರು ಇಷ್ಟಪಟ್ಬಿಟ್ಟವ್ರೆ. ಕರ್ನಾಟಕದವ್ರು ಮುಗ್ದೆ ಹೋಗವ್ರೆ ಆಲೆ, ಬೇರೆ ನಾಡಿನವ್ರು ಇಷ್ಟಪಡ್ಕೊಂಡ್ ಪಟ್ಕೊ ಹೋಯ್ತಾರೆ.
ಕರ್ನಾಟಕದಲ್ಲೆಲ್ಲ, ಇಡೀ ಇಂಡಿಯಾದಲ್ಲಿ ಎಲ್ಲಾ ರಾಜ್ಯಗಳಿಂದ ಅವ್ರಿಗೆ ಬೆಂಬಲ ಇದೆ.
ಅಂದ್ರೆ ಮಾತ್ರ ಇವನ್ ಮಾತ್ರ ಸಖತ್ತಾಗೆ ಜನಗಳಿಗೂ ಒಳ್ಳೇದ್ ಮಾಡ್ತಾನೆ. ಇವನ್ ಮುಂದೆ ಬಂದ್ರೆ ಇಂಥ ಹುಡುಗರು ಉಡ್ಬೇಕು, ನಮ್ಮ ನಾಡುಗಳು ಹಳ್ಳಿಗಳು ಬೆಳಿಬೇಕು ಅಂದ್ರೆ, ಇದು ಗ್ರಾಮಗಳು ಬೆಳಿಬೇಕು ಅಂದ್ರೆ ಇಂಥ ಹುಡು ಹುಡುಗರು ಉಳ್ಬೇಕು, ಒಂದೊಂದು ಜಿಲ್ಲೆಯಲ್ಲಿ ಉಡ್ಬೇಕು ಇಂಥ ಒಳ್ಳೆ ಹುಡುಗರು.
ಮಧ್ಯಾಹ್ನ ಮೆರವಣಿಗೆ ತನಕ ಇರ್ತೀರಿ ನೀವು.
ನಾವು ಅವ್ರು ಬರೋಗಂಟು ಇರ್ತೀವಿ, ಅವ್ರು ಬರೋಗಂಟು ಅವ್ರಿಗೋಸ್ಕರನೇ ಅಲ್ಲಿಂದ ಬಂದಿದ್ದೀವಿ ನಾವು.
ಆ ಇರ್ ಇರ್ತೀವಿ.
ಕಾಯ್ತೀವಿ, ಇದ್ದು ಹೋಗ್ತೀವಿ, ಬಂದು ಮಾತಾಡ್ಸ್ಕೊಂಡು ಹೋಗ್ತೀವಿ.
ಜನ ಜನ ರಸ್ಸು ಅಂದ್ಬಿಟ್ಟು ನಾವು ಬೇಗ ಬಂದದ್ದು ಮಧ್ಯಾಹ್ನ ಮೇಲೆ.
ಆಮೇಲೆ ನಾವು ಗಿಲ್ಲಿ ಹತ್ರಕ್ಕೆ ನಮ್ಮನ್ನ ಬಿಟ್ಕೊಡೋದೇ ಇಲ್ಲ. ನಾವು ಎಲ್ಲ ಅವ್ರ ಹತ್ರ ಜೊತೆ ಅಭಿಮಾನಿಗಳು ಜಾಸ್ತಿ ಆದಾಗ ನಮಗೆ ಅವ್ರ ಹತ್ರದಲ್ಲಿ ನಿಲ್ಸ್ಕೊಳ್ಳೋಕೆ ಆಗಲ್ಲ ಅಂದ್ಬಿಟ್ಟು ಮುಂದಾಗೆ ಬಂದು ನಾವು ಅವ್ರ ಮನೆ ಭೇಟಿ ಮಾಡಿ ಅವ್ರ ತಂದೆ ತಾಯಿ ಮಾತಾಡ್ಸ್ಕೊಂಡು ಇಲ್ಲಿರುವ ಅಂದ್ಬಿಟ್ಟು ಬಂದಿದ್ದೀವಿ.
ಆಯ್ತು, thank you. ಇದು ಗಿಲ್ಲಿ ಮನೆ, ಅಂದ್ರೆ ಗಿಲ್ಲಿಯ ತವರು ಗ್ರಾಮ ಆಗಿರತಕ್ಕಂಥ ದಡದಪುರ ಗ್ರಾಮಕ್ಕೆ ಅವರ ಮನೆಯ ಮುಂಭಾಗಕ್ಕೆ ಈಗಾಗಲೇ ಸಾಕಷ್ಟು ಅಭಿಮಾನಿಗಳು ಬರ್ತಾ ಇದ್ದಾರೆ. ಗಿಲ್ಲಿಯನ್ನ ನೋಡ್ಬೇಕು ಅನ್ನುವಂತ ಆಸೆಯಿಂದ ಸಾಕಷ್ಟು ಜನರು ಬರ್ತಾ ಇರುವಂತದ್ದು. ಏನೇ ಆಗ್ಲಿ, ಇವತ್ತು ಮಧ್ಯಾಹ್ನ ಏನ್ ಕಾರ್ಯಕ್ರಮ ಏನಿದೆ, ಮೆರವಣಿಗೆ ಏನಿದೆ, ಆ ಮೆರವಣಿಗೆಯಲ್ಲಿ ಭಾಗಿಯಾಗ್ತೇವೆ, ಗಿಲ್ಲಿಯನ್ನ ಮೀಟ್ ಮಾಡೇ ಹೋಗೋದು ಅನ್ನುವಂತ ಮಾತನ್ನ ಅವರ ಅಭಿಮಾನಿಗಳು ಹೇಳ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ರಾಹುಲ್ ಜೊತೆ ಸುನಿಲ್ ಗೌಡ, ನ್ಯೂಸ್ ಏಟೀನ್.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರ್ಲಿ. ಧನ್ಯವಾದ.